Garuda Express, an international courier service.
ಇಂದಿನ ಪಂಚಾಂಗ ಮತ್ತು ರಾಶಿ ಭವಿಷ್ಯ. ದಿನಾಂಕ ಇಪ್ಪತ್ನಾಲ್ಕು ಆರು ಎರಡು ಸಾವಿರದ ಹದಿನೇಳು ಶನಿವಾರ. ಸೂರ್ಯೋದಯ ಬೆಳಿಗ್ಗೆ ಐದು ಗಂಟೆ ಐವತ್ತಾರು ನಿಮಿಷಗಳಿಗೆ ಹಾಗೂ ಸೂರ್ಯಾಸ್ತ ಸಂಜೆ ಆರು ಗಂಟೆ ನಲವತ್ತೊಂಬತ್ತು ನಿಮಿಷಗಳಿಗೆ. ಹೇವಿಳಂಬಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಕೃಷ್ಣ ಪಕ್ಷ, ಅಮಾಪ್ರತ ತಿಥಿ, ಆರಿದ್ರ ನಕ್ಷತ್ರ. ಇನ್ನು ಇಂದಿನ ರಾಶಿ ಭವಿಷ್ಯ ಈ ರೀತಿಯಾಗಿದೆ. ಮೊದಲಿಗೆ ಮೇಷರಾಶಿ. ಸ್ವಂತ ಕೆಲಸ ಕಾರ್ಯಗಳಿಗಾಗಿ ಸಂಚಾರ ಮಾಡುವಿರಿ, ವೈರಿಗಳು ಸೋಲಲಿದ್ದಾರೆ. ವೃಷಭ ರಾಶಿ. ಆರೋಗ್ಯದಲ್ಲಿ ಆಗಾಗ ಏರುಪೇರಾದೀತು. ಮಿಥುನ ರಾಶಿ. ಪ್ರೀತಿ ವಿಶ್ವಾಸದಿಂದ ಮುನ್ನಡೆ ತೋರಿ ಬಂದರೂ ಹೊಗಳಿಕೆಗೆ ಮರುಳಾಗದಿರಿ. ಕಟಕ ರಾಶಿ. ವ್ಯಾಪಾರ ವ್ಯವಹಾರಗಳಲ್ಲಿ ಅಭಿವೃದ್ಧಿ ಹಂತ ಹಂತವಾಗಿ ಗೋಚರಕ್ಕೆ ಬರಲಿವೆ. ಇನ್ನು ಸಿಂಹ ರಾಶಿ. ಆರ್ಥಿಕವಾಗಿ ಪರಿಸ್ಥಿತಿ ಅಭಿವೃದ್ಧಿ ಇದ್ದರೂ ಖರ್ಚು ವೆಚ್ಚಗಳು ಅಧಿಕವಾಗಲಿವೆ. ಕನ್ಯಾ ರಾಶಿ. ದಿನನಿತ್ಯದ ಕೆಲಸಗಳು ಕಿರಿಕಿರಿಯಿಂದಲೇ ಮುಗಿಯಲಿವೆ. ತುಲಾ ರಾಶಿ. ನಿರುದ್ಯೋಗಿಗಳಿಗೆ ಉದ್ಯೋಗ ಲಾಭವಾಗಲಿದೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಒಳ್ಳೆಯ ಕಾರ್ಯಗಳು ವಿಳಂಬವಾಗಲಿವೆ. ಧನಸ್ಸು ರಾಶಿ. ದೇವತಾ ದರ್ಶನ ಭಾಗ್ಯದಿಂದ ನೆಮ್ಮದಿ ಶಾಂತಿ ದೊರಕಲಿದೆ. ಸಂಚಾರದಲ್ಲಿ ಜಾಗ್ರತೆ ಇರಲಿ. ಮಕರ ರಾಶಿ. ಭೂಮಿ, ಯಂತ್ರ, ವಾಹನ ಖರೀದಿ ಇತ್ಯಾದಿ ನಿರೀಕ್ಷಿತ ಕಾರ್ಯಾನುಕೂಲದಿಂದ ಸಂತಸವಾಗುತ್ತದೆ. ಕುಂಭ ರಾಶಿಯವರಿಗೆ ಧನಾಗಮನವಾಗುವುದಿಲ್ಲ, ನೆಮ್ಮದಿ ಸಿಗುತ್ತದೆ. ಇನ್ನು ಕೊನೆಯದಾಗಿ ಮೀನರಾಶಿ. ಅನಿರೀಕ್ಷಿತ ರೀತಿಯಲ್ಲಿ ಕೆಲಸಗಳು ನಡೆಯಲಿವೆ. ಶುಭ ದಿನ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.